ಉತ್ತರ ಕರ್ನಾಟಕ ವಿಶೇಷವಾಗಿ ಒಂದು ಐತಿಹಾಸಿಕ ಹಿನ್ನೆಲೆ ಉಳ್ಳಂತಹ ಒಂದು ಭಾಗ. ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಒಂದು ಕಾಲದಲ್ಲಿ ಬದಾಮಿಯ ಇಮ್ಮಡಿ ಪುಲಕೇಶಿಯವರು ಅವರನ್ನ ದಕ್ಷಿಣ ಪತೇಶ್ವರ ಅಂತ ಹೇಳಿ ಉತ್ತರ ಭಾರತದ ರಾಜ ಹರ್ಷವರ್ಧನ ಅವರಿಗೆ ಗೌರವವನ್ನು ಕೊಟ್ಟು ಅವರನ್ನ ಅಧ್ಯಕ್ಷರೇ ನನಗೆ ಮಾತಾಡಿ ಕೊಡಿ ನೋಡಿ, ನೀವು ಒಂದು ಗಂಟೆಗಟ್ಟಲೆ ಹೊಡಿತಾರ, ಅವರು ಹೊಡೆದೇ ಹೊಡಿತಾರ ಕೇಳುವುದಿಲ್ಲ.
ಇದು ಅದು ಬೇಡ, ಅಲ್ಲ ನೀವು ಕೊಟ್ಟಿರೋದು ಇಷ್ಟು ಅದಕ್ಕೆ ಅವರು
ನಮ್ಮದು ಬಂದ ಮ್ಯಾಗ ನೀವೆಲ್ಲ ಭಯಂಕರ ಅಭಿವೃದ್ಧಿ ಹೊಂದಿದವರಿದ್ದೀರಿ, ಸುಶಿಕ್ಷಿತರಿದ್ದೀರಿ.
ಆಯ್ತು, ಮುಂದಕ್ಕೆ ಹೋಗ್ಲಿ. ಅಲ್ಲಿ ನಾನು ಅದು ಬೇಗ ಮುಗಿಸಿ ಅಂತ ಹೇಳಿ
ಬುದ್ಧಿವಂತರಿದ್ದೀರಿ. ರಾಜ್ಯದಲ್ಲಿ ಅತ್ಯಂತ ವರಮಾನದಲ್ಲಿ ಅತ್ಯಧಿಕ ಸಮುದ್ರ ಬದಿಯಲ್ಲಿ ಇರುವಂಥವ್ರು, ಸ್ವಲ್ಪ ಅತ್ಯಂತ ಕುಗ್ರಾಮದಲ್ಲಿ ಬರಗಾಲದಿಂದ ತತ್ತರಿಸಿದಂತ ಮತ್ತು ಕೆಲವೊಂದ್ಸಲ ಅತಿ ವೃಷ್ಟಿಯಿಂದ ತತ್ತರಿಸಿದಂಥವ್ರು ನಮಗೆ ಅವಕಾಶ ಕೊಡಿ. ಪಾಪ ಕೆಲವೊಂದು ಹಿರಿಯ ಸದಸ್ಯರು,
ಅದು ಕೊಟ್ಟಿದೆ, ಎಲ್ಲ ಬಿಟ್ಟು ನಿಮ್ಗೆ ಕೊಟ್ಟಿದ್ದೇವೆ. ಅಲ್ಲಿ ಇದು ರಾಜರ ಕಾಲದ ಪ್ರಾರಂಭ ಆಗೋದು ಮುಟ್ತದಿಲ್ವ ಅಂತ ಉತ್ತರ ಕರ್ನಾಟಕ ನಾನು ಆಲೋಚನೆ ಮಾಡ್ತಾ ಇದ್ದೇನೆ. ಸೊ ಮುಂದೆ ಹೋಗಿ, ಬೇಗ ಹೋಗುವಂತ.
ಅಧ್ಯಕ್ಷರೇ, ನೀವು
ಯತ್ನಾಳ್ ಸರ್ ಮಾತಾಡಿದ್ರೆ ನಿನ್ನೆ ಬೀಗ್ತಾರ ಮಾಡ್ರ ನಮ್ ಕೂಡ ಮಾತಾಡ್ ಸರ.
ಆಯ್ತು, ನೀವೊಂದು
ಈಗ ಅವಕಾಶ ಇಲ್ಲ, ಅವಕಾಶ
ಅದಕ್ಕೆಲ್ಲ ಸರ್ ನಿನ್ನೆ ನಮ್ಮ ಜಮೀರ್ ಅಹಮದ್ ಸರ್ ಕೂಡ ಬೀಗ್ತಾರ ಮಾಡ್ರ, ಇವತ್ತು ಮಾತಾಡ್ಲ ಅವರು.
ನೋಡ್ರಿ,
ಮಾತಾಡಿ, ಅದಕ್ಕೆ ಬೇಡ. ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಬರಲಿ.
ಅದೇ ಉತ್ತರ ಕರ್ನಾಟಕ ಅನ್ಯಾಯ ಆಗೈತೆ, ಮಂತ್ರಿಗಳಿಗೆ ಭೇಟಿಯಾಗಿವಿ.
ಉತ್ತರ ಕರ್ನಾಟಕ ಆಯ್ತು ಸರ್,
ಏನು ಕೋನ್ ರೆಡ್ಡಿ ಅವ್ರಂಗೆ ನನ್ನ ಅಲಾಟ್ಮೆಂಟ್ ಅವ್ರು ಪ್ಲಾಟ್ ಮಾಡತ್ತೇಳಿ ನಾವು ಹೋಗಿವನು ಇಲ್ಲ.
ಉತ್ತರ ಕರ್ನಾಟಕ ಚರ್ಚೆ ಆಗ್ಲಿ
ಸುಮ್ಮನೆ ನೋಡಿ ಅಧ್ಯಕ್ಷರೇ, ಈಗ ನೀವು ನಾವು ಮೊದಲೇ ವಿನಂತಿ ಮಾಡ್ಕೊಂಡಿದ್ದೆ, ಮೊದಲ ದಿವಸ ಬೆಳಗಾವಿ ಅಧಿವೇಶನ ಉತ್ತರ ಕರ್ನಾಟಕದ ಬಗ್ಗೆ ಚಿಂತನೆ ಪ್ರಾರಂಭ ಆಗಬೇಕು. ಆದ್ರೆ ಮತ್ತೆ ನೀವು ಕೊನೆಗೆ ಏನು ಮಾಡಿದ್ರೆ ಅಂತ ದಂಡಿಗೆ ತಂದನೆ ನಮ್ಗೆ ಕೊಟ್ರಿ. ಇವತ್ತು ಕೆಲವೊಂದು ಪಾಪ ಶಾಸಕರು
ಅವ್ರಿಗೆ 3 ಮಿನಿಟ್ 4 ಮಿನಿಟ್ನಲ್ಲಿ ಏನೋ ತಮ್ಮ ಮತಕ್ಷೇತ್ರ ಬಿಟ್ಟು ಮಾತಾಡ್ಲಿಕ್ಕೆ ಅವಕಾಶ ಇರೋದಿಲ್ಲ. ಸ್ವಲ್ಪ ತಾವು
ಆಯ್ತು.
ಬಹಳ ತಾವು ಏನದಿರಿ, ಮುಕ್ತದಿರಿ, ಹಂಗೇನು ಭಾಳ ನೀವು ಇದು ಇಲ್ಲ. ಆದರೂ ಇನ್ನೂ ಉತ್ತರ ಕರ್ನಾಟಕ ಬಗ್ಗೆ
ತಮ್ಮ ಮನಸ್ಸು ಇನ್ನೂ ವಿಶಾಲ
ಸರ್, ಈ ಸದನದಲ್ಲಿ ಸುಳ್ಳು ಹೇಳಬಾರ್ದು. ಅವರು ನಿಮ್ಮನ್ನು ಮುಗ್ಧರು ಅಂತ ಹೆಂಗ್ ಕರೀತಾರೆ ಸರ್?
ಎಲ್ಲ ಮುಕ್ತ
ನೀವು ಮುಗ್ಧರು ಹೇಗೆ ಸಾಧ್ಯ ಇಲ್ಲ.
ಮುಗ್ಧ ಅಲ್ಲ, ಮುಗ್ಧ ಅಂದ್ರ ಬೇರೆ, ಮುಗ್ಧ ಯಾರಂದ್ರೆ ಉತ್ತರ ಕರ್ನಾಟಕ ಜನ.
ನೀವೆಲ್ಲ ಬುದ್ಧಿಜೀವಿಗಳು, ಬುದ್ಧಿಶಾಲಿಗಳು, ನೀವು ಕರಾವಳಿ ಭಾಗದವರು. ಅದಕ್ಕೆ ಸನ್ಮಾನ್ಯ ಅಧ್ಯಕ್ಷರೇ, ನಾನು ಒಂದು ಹಿನ್ನೆಲೆಯನ್ನು ಹೇಳ್ಬೇಕಾಗ್ತದೆ.
ಅಲ್ಲ, ಹೀಗೆ ಹೇಳಿ ಹೇಳಿ ಬುದ್ಧಿವಂತ ಮೂರ್ಖರಾಗಿ ಬಿಟ್ಟಿದೆ ನಾವೆಲ್ಲ.
ಅಂದ್ರೆ ಉತ್ತರ ಕರ್ನಾಟಕ ಅಂದ್ರೆ ಇದೊಂದು ಪರಂಪರೆ, ಸಾಂಸ್ಕೃತಿಕ.
ಚಾಲೂ ಮಾಡಿ ಮತ್ತೆ ಉತ್ತರ ಕರ್ನಾಟಕ ಲಾಸ್ಟ್ ಡೇ ಬರುದೇ
ಹೌದು.
ಅದೇ ವಕ್ಫ್ದಾಗ ಹೆಚ್ಚನೆ ಆಗಿದ್ದೆ ನಮ್ಗೆ ಅಂತೇಳಿ ನಾವು.
ಮತ್ತೆ. ಅದಕ್ಕೆ ಮತ್ತೆ ನೀವು ಅವಾಗ ಉತ್ತರ ಕರ್ನಾಟಕ ತಗೋರಿ, ಇವೆಲ್ಲ ಆಮೇಲೆ ವಕ್ಫ ಮತ್ತು 2A ನಂತರ ಬಂದ್ರೆ ಆಗ್ತಿತ್ತು ಅದು.
ಇಲ್ಲ, MB ಪಾಟೀಲ್ರ, MB ಪಾಟೀಲ್ರ, ಇವತ್ತು ನಿಮ್ ಪರವಾಗಿ ಮಾತಾಡ್ತೀನಿ ಕುಂಡ್ರಿ ಸರ್.
ಆಯ್ತು, ಚರ್ಚೆ ಮುಂದೆ ಸ್ಟಾರ್ಟ್ ಆಗ್ಲಿ, ಚರ್ಚೆ ಸ್ಟಾರ್ಟ್ ಆಗ್ಲಿ.
ಇವತ್ತು ಸನ್ಮಾನ್ಯ ಅಧ್ಯಕ್ಷರೇ, ನಾ ಯಾಕೆ ಇವತ್ತು ಇಮ್ಮಡಿ ಪುಲಿಕೇಶಿ ಹೆಸರು ತಗೋತಾ ಇದ್ದೇನೆ ಅಂದ್ರೆ, ಉತ್ತರ ಭಾರತದವರು ನಮ್ಮ ಇಮ್ಮಡಿ ಪುಲಿಕೇಶಿಯವರ ಶಕ್ತಿ ಸಾಮರ್ಥ್ಯವನ್ನು ನೋಡಿ ಹೆದರಿ ಅಲ್ಲಿ ರಾಜ ಹರ್ಷವರ್ಧನ ದಕ್ಷಿಣ ಭಾರತದಲ್ಲಿರುವಂಥವ್ರು ಸರೆಂಡರ್ ಆಗಿ ಅವ್ರು ಹೇಳ್ತಾರೆ.